ಮಕ್ಳಿರ್ತಾರಲ್ಲ ಮಕ್ಕಳು ಮನೇಲಿ, ಅವರು ಕೊಡಿ ಕಾಲ ಹಿಡ್ಕೊಂಡ್ ಕವರ್ಲಿ. ಆ ನಾಲ್ಗೆ ಚುರ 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 ಅಂತ ಇರ್ಬೇಕು ಈ ಚಳಿಗೂ ಅದಕ್ಕೂ. ಬಂದಿರೋ ನೆಗಡಿ ಕೆಮ್ಮು ಎಲ್ಲ ಕಿತ್ಕೊಂಡು ಹೊಂಟೋಗ್ಬೇಕು ಈ ಚಳಿಗಾಲದಲ್ಲಿ. ಈ ಥರ ಮೆಣಸಿಂದು ಗೊಜ್ಜು ಮಾಡಿ ಗ್ರೇವಿ ಮಾಡಿ ಕೊಡಿ, ಯಾವ ಥರ ಚಳಿ ಮಳೆ ಎಲ್ಲ ಹೆಂಗೆ ಹೊಂಟೈತದ ನೋಡ್ವೆ. ತಿಂತಾರೆ, ಇನ್ನೊಂದ್ಸತಿ ತಿನ್ನೋಣ ಅನ್ಬೇಕು. ಈ ಸಂಕ್ರಾಂತಿ ತಿಂಗಳಲ್ಲಿ ಈ ಚಳಿಗೆ ಈ ಕಡಕಡ ಅಂತ ಮೂಗಲ್ಲಿ ಅಂತ ಇರ್ತಾರೆ <coughs> ಅಂತ ಇರ್ತಾರೆ ಒಬ್ಬೊಬ್ಬರು. ಇದಕ್ಕೆ ಮೆಣಸು ಈರುಳ್ಳಿ ಹೆಚ್ಚಾಗಿ ಹಾಕಿ, ಮೆಣಸು ಚಿಕನ್ ಹಾಕಿ ಗೊಜ್ಜು ಗ್ರೇವಿ ಅನ್ಕೊಳ್ಕಾರು ಅಂದ್ಕೊಳ್ಳಿ, ಗೊಜ್ಜು ಅನ್ಕೊಳ್ಳಿ. ನಮ್ಮ ಹಳ್ಳೀಲಿ ಹೆಂಗೆ ಮಾಡೋದಂತ ತೋರಿಸ್ತೀನಿ ಬನ್ನಿರಿ. ಖಾರ ಖಾರವಾಗಿ ರುಚಿ ರುಚಿಯಾಗಿ ಇರುತ್ತೆ. ಇದೇನು ಎಣ್ಣೆ ಕಾಣಲ್ಲ ಇದರಲ್ಲಿ, ಅದು ಕಾಣಲ್ಲ ಇದು ಕಾಣಲ್ಲ ಅಂದ್ಕೋಬೇಡಿ, ಮಾಡಿ ತೋರಿಸ್ತೀನಿ ಹೆಂಗೆ ಮಾಡ್ಬೇಕಂತ. ಬನ್ನಿ ಬನ್ರವ ನೋಡೋಣ ಹೆಂಗೆ ಮಾಡ್ಬೇಕಂತ. ಎಣ್ಣೆ ಹಾಕೋತಾ ಇದ್ದೀನಿ, ಒಂದಿಷ್ಟು ಇರಲಿ. ಸ್ವಲ್ಪ ಮೆಣಸು ಹಾಕೋತಾ ಇದ್ದೀನಿ, ಒಂದು ಸ್ವಲ್ಪ ಚಕ್ಕೆ ಲವಂಗ ಒಂದು 4 ಆಯಿತಾ. ಸ್ವಲ್ಪ ಶುಂಠಿ ಒಂದಿಷ್ಟು, 1 ಇಂಚು, ಒಂದೆರಡು ಚೂರು ತೆಂಗಿನಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿ. ಇದು ಸ್ವಲ್ಪ ಎಣ್ಣೆಲಿ ಹುರ್ಕೊಳ್ಳೋಣ ಚೆನ್ನಾಗಿ. ಏನು ಉಂಡುಂಡಿಗೆ ಎಲ್ಲ ಸಾರಿಗೆ ಹಿಂಗೆ ಹಾಕಾರ ಏನ್ಬೇಡ್ರಿ, ಇದು ರುಬ್ಬ ಕುರಿತಾ ಇರೋದು, ಹಿಂಗೆ ಹುರ್ಕೋಬೇಕು ಹಿಂಗೆ. ಚಳಿ ಇದೆಯಲ್ಲ ಈಗ, ಮಳೆ ಚಳಿ, ಜ್ವರ ಬರುತ್ತೆ, ಕೆಮ್ಮು ಬರುತ್ತೆ, ನೆಗಡಿ ಇರುತ್ತೆ, ಯಾವಾಗ ಆ ಮಸಾಲೆ ಈ ಮಸಾಲೆ ತಿಂದು ಎಲ್ಲ ಇದಾಗಿರುತ್ತೆ. ಈ ಥರ ಮೆಣಸು ಚಿಕನ್ ಹಾಕಿ ಗೊಜ್ಜು ಮಾಡಿ ತಿನ್ನಿರಿ, ಎಲ್ಲ ನೆಗಡಿ ಮೂಗೆಲ್ಲ ಕಣ್ಣೆಲ್ಲ ಕಿತ್ಕೊಂಡು ಸರ್ರ ಪರ್ರ ಅನ್ಕೊಂಡು ಹೆಂಗೆ ಹೊಂಟೋಯ್ತದೆ ಅಂತ ಜ್ವರ ಗಿರ ಎಲ್ಲ. ಹಿಂಗೆ ಹಾಕ್ಕೊಂಡು ಚೆನ್ನಾಗಿದು ಸ್ವಲ್ಪ ಹುರಿದಾದ್ಮೇಲೆ ಅದಕ್ಕೆ ಒಂದೇ ಎರಡೇ ಎರಡು ಟೊಮೊಟೊ ಸಣ್ಣ ಸಣ್ಣವು ಹಾಕೋಬೇಕು ಹಿಂಗೆ. ಇದು ಸ್ವಲ್ಪ ಎಣ್ಣೆಲಿ ಹುರ್ಕವ. ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟೇ. ಸ್ವಲ್ಪ ಹಿಂಗೆ ಎಣ್ಣೆಲಿ ಚೆನ್ನಾಗಿ ಹುರ್ಕೋ ಇದು ಸ್ವಲ್ಪ ಚೆನ್ನಾಗಿ. ಇದಕ್ಕೇನು ಹಾಕಂಗಿಲ್ಲ. ಸ್ವಲ್ಪ ಖಾರದ ಪುಡಿ ಹಾಕೋಬೇಕು, ಧನಿಯಾ ಪುಡಿ ಎಲ್ಲ ಏನು ಬೇಡ. ಖಾರ ಖಾರವಾಗಿ ಮೆಣಸು ಚಿಕನ್ ಗೊಜ್ಜು ಹೆಂಗೆ ಮಾಡ್ತೀನಿ ಅಂತ ನೋಡೋರಿ ಬೋನ್ರವ. ಅದಕ್ಕೆ ಮೆಣಸು ಜಾಸ್ತಿ ಹಾಕಿದ್ದೀನಿ, ಈರುಳ್ಳಿ ಜಾಸ್ತಿ ಹಾಕಿದ್ದೀನಿ, ನೋಡ್ಕೊಂಡು ಖಾರದ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ ಇಷ್ಟೇ. ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಬೇಡಿ, ಖಾರ ಜಾಸ್ತಿ ಆಯ್ತದೆ. ಮೆಣಸು ಗೊಜ್ಜು ಜಾಸ್ತಿಯಿಂದ ಮೆಣಸು ಜಾಸ್ತಿ ಹಾಕ್ಬೇಕು ಇದಕ್ಕೆ. ಇದಾಯ್ತು ಈಗ, ಇವಾಗ ಆಗಿದೆ ಇದು. ಇದು ಎತ್ಕೊಂಬಿಡೋಣ, ಆರಕ್ಕೆ ಹಾಕ್ಕೊಂಬಿಡೋಣ. ಆಮೇಲೆ ತಣ್ಣಗಾದ್ಮೇಲೆ ರುಬ್ಕವ ನೋಡಿ. ಇದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕವ. ಸಾಕು ಎಣ್ಣೆ, ಜಾಸ್ತಿ ಬೇಡ. ನಮ್ಮಮ್ಮಂಗೆ ಅಂತಾಳೆ ಜಾಸ್ತಿ ಉಯ್ತಾ ಇರ್ತಾಳೆ ಏನು ಬೇಡ್ರಿ. ಈಗ ಸ್ವಲ್ಪ ಎಣ್ಣೆ ಕಾದದಕ್ಕೆ ಈರುಳ್ಳಿ ಹಾಕ್ಕೋತೀನಿ, ಈರುಳ್ಳಿ ಹಾಕ್ಕೋತೀನಿ ಈಗ.
ಸ್ವಲ್ಪ ಆಯಿತು, ಈಗ ರೆಡಿ ಆಯಿತು. ಚಿಕನ್ ಹಾಕೊಳ್ಳೋಣ. ಸ್ವಲ್ಪ ಬೇಯಲಿ ಎಣ್ಣೆಲಿ. ಈರುಳ್ಳಿ ಫ್ರೈ ಆಗಿದೆ, ಹಾಕೊಳ್ಳೋಣ. ತಲೆಕಾಲು ನನ್ನ ಮಗಳಿಗಿಷ್ಟ, ತಲೆಕಾಲು ಹಾಕ್ಸ್ಕೊಂಬಂದಿದ್ದೀನಿ. ಯಾವಾಗೂ ಮಗಳಿಗೆ ಮಾಡಿಕಮ್ಮ, ನಮಗೆ ಕೊಡಬೇಡಿ ಅಂತ ಕಮೆಂಟ್ ಮಾಡಬೇಡ್ರಿ. ನೀವು ಬಂದರೆ ನಿಮಗೂ ಮಾಡಿಕೊಡ್ತೀನಿ, ನಮ್ಮ ಮಗಳಿಗೂ ಮಾಡಿಕೊಡ್ತೀನಿ. ಅಷ್ಟು ಹಾಕೋತಾ ಇದ್ದೀನಿ. ಉಪ್ಪು ಹಾಕೋತಾ ಇದ್ದೀನಿ ಸ್ವಲ್ಪ. ಒಂದು ಅಂದಾಜು ಮೇಲೆ ಹಾಕ್ಬರ್ತದೆ ಅಷ್ಟೇ. ತಿರ್ಗಿ ಉಪ್ಪಾಯ್ತು ಖಾರ ಆಯ್ತು ಅದು ಏನಿಲ್ಲ, ನೋಡ್ಕೊಂಡು ಮಾಡ್ಕೊಳ್ಳಿ. ತಿರುಗ್ಬಿಟ್ಟು ಮುಚ್ಚಿಬಿಡುವ, ಬೇಯ್ತಾ ಇರಲಿ. ಸ್ವಲ್ಪ ಮಸಾಲೆ ರೆಡಿ ಮಾಡಿದ್ದೀವಲ್ಲ, ರುಬ್ಕೊಬರುವ ಹಾಕ್ಬಿಟ್ಟು. ಚಿಕನ್ ಎಲ್ಲ ಚೆನ್ನಾಗಿ ಎಣ್ಣೆಲಿ ಬೆಂದಿದೆ ನೋಡಿ. ಹಿಂಗೆ ಎಣ್ಣೆ ಬಿಡ್ಬೇಕು, ಹಿಂಗೆ ನೀರೆಲ್ಲ ಸುಂಡೋಗಿ ಹಿಂಗೆ ಎಣ್ಣೆ ಬಿಟ್ರೇ ಅದು ಚಿಕನ್ ಗಮ್ ಅನ್ನೋದು. ಅದರ ಒಂಥರ ಕೈಯೆಲ್ಲ ಗಬ್ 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 ಹೊಡಿತದೆ. ಇವಾಗ ಮಸಾಲೆ ಹಾಕುವ. ಇದು ಎಣ್ಣೆ ಚೆನ್ನಾಗಿ ಬೇಯಬೇಕು, ಇದಕ್ಕೂ ನೀರು ಜಾಸ್ತಿ ಹಾಕ್ಬಾರ್ದು. ಚೆನ್ನಾಗಿ ಎಣ್ಣೆಲಿ ಬೇಯಬೇಕಿದು. ಸ್ವಲ್ಪ ಖಾರ ಖಾರವಾಗಿ ಚಳಿಗೂ ಮಳೆಗೂ ರುಚಿಯಾಗಿ ಮುದ್ದೆ ಮಾಡಿಬಿಟ್ಟು ಬಿಸಿ ಬಿಸಿ ಮುದ್ದೆ ತಟ್ಕೊ ತಟ್ಕೊ ತಿಂತಾರೆ. ಚಪಾತಿ, ಪೂರಿ, ದೋಸೆ ಎಲ್ಲ ಹಾಕಿ ತಿನ್ಬೇಕಾದ್ರೆ ಸೂಪರಾಗಿರುತ್ತೆ. ಒಂದು ಸ್ವಲ್ಪ ಮಿಕ್ಸಿ ತೊಳೆದು ಒಂದು ಅರ್ಧ ಗ್ಲಾಸ್ ನೀರು ಏನು ಇದು ಹೆಂಗಿರುತ್ತೆ ಅಂದರೆ, ಈಗ ಯಾರಿಗಾರ ಜ್ವರ ಗಿರ ಬಂದಿರುತ್ತೆ ಮನೇಲಿ, ಏ ಹೋಗಮ್ಮಿ ಚಿಕ್ಕೋಳಿ ತಗೊಬರಕಮ್ಮ ಹೋಗಿ ಸಾರು ಮಾಡಮ್ಮಿ ಅಂತಾರೆ. ಆ ಸಾರೆಲ್ಲ ಮಾಡಬೇಡ್ರಿ, ಧನಿಯಾ ಪುಡಿ ಅದು ಇದೆಲ್ಲ ಹಾಕಿ ಮಾಡಬೇಡಿ. ಈ ಥರ ಹೆಚ್ಚಾಗಿ ಮೆಣಸು ಹಾಕ್ಬಿಟ್ಟು, ಹೆಚ್ಚಾಗಿ ಈರುಳ್ಳಿ ಹಾಕ್ಬಿಟ್ಟು ಎಣ್ಣೆ ಫ್ರೈ ಮಾಡ್ಕೊಂಡು, ಈಗ ನಾನು ಆವಾಗಲೇ ಎಲ್ಲ ಹುರ್ದು ತೋರಿಸಿದ್ನಲ್ಲ ಆ ಥರ ಮಾಡಿಬಿಟ್ಟು ಹಿಂಗೆ ಗಸಿಯಾಗಿ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ಮುದ್ದೆ ಉಯ್ಕೊಟ್ಬಿಡಿ ತಿಂತಾರೆ. ಇನ್ನೊಂದು ಮುದ್ದೆ ತಿನ್ಬೇಕು ಅನ್ಬೇಕು, ಹಂಗಿರುತ್ತೆ ಗೊಜ್ಜು. ಹಸಿ ಬೇಯಲಿ ಚೆನ್ನಾಗೆ, ಬೆಂದಾದ್ಮೇಲೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ ನೋಡಿ. ಇವಾಗಲೇ ಮೆಣಸು ಗಮ್ ಅಂತ ಇದೆ, ಗಮ್ ಅಂತ ಇದೆ ಮೆಣಸಂದು. ಖಾರ ಖಾರವಾಗಿ ಯಾವಾಗೂ ಧನಿಯಾ ಪುಡಿ ಅದು ಇದು ಹಾಕ್ಕೊಂಡು ಸಾರು ಮಾಡೋ ಬದಲು ಯಾರಿಗಾರ ಜ್ವರ ಬಂದಿರೋರಿಗೆ ಈ ಥರ ನೋಡಿ ಹಿಂಗೆ ಏನು ಚೆನ್ನಾಗದೆ ಗೊತ್ತಾ, ಏನು ಸೂಪರಾಗಿರುತ್ತೆ. ನೆಗಡಿ ಕೆಮ್ಮು ಮೆಣಸು ಸಖತ್ತಾಗಿ ಖಾರ ಖಾರವಾಗದೆ. ಚಿಕನ್ ಎಲ್ಲ ಬೆಂದದೆ, ಇದು ರೆಡಿ ಇದೆ. ಈಗ ಇದಕ್ಕೆ ಎಲ್ಲ ತಿನ್ಬೋದು, ಅನ್ನ ತಿನ್ಬೋದು, ಮುದ್ದೆ ತಿನ್ಬೋದು, ಚಪಾತಿ ತಿನ್ಬೋದು, ರೊಟ್ಟಿ ತಿನ್ಬೋದು. ಚಿಕನ್ನು ಈರುಳ್ಳಿ ಎಣ್ಣೆಲಿ ಫ್ರೈ ಮಾಡಿ ಚಿಕನ್ ಈರುಳ್ಳಿ ಗೊಜ್ಜು ಗ್ರೇವಿ ಇದು ಒಂದು ಸಲ ನಿಮ್ಮ ಮನೆಗಳಲ್ಲಿ ಮಾಡಿರಿ. ಯಾವಾಗೂ ಚಿಕನ್ ಸಾರು, ಮಟನ್ ಸಾರು, ಆ ಧನಿಯಾ ಪುಡಿ, ಆ ತೆಂಗಿನಕಾಯಿ ಅದೆಲ್ಲ ಬೇಡ. ಒಂದೊಂದು ಸಲ ಒಂದೊಂದು ಥರ ಡಿಫ್ರೆಂಟಾಗಿ ನಮ್ಮ ಹಳ್ಳೀಲಿ ಈ ಜ್ವರ ಪರ ಬಂದಿರೋರಿಗೆ ಹಿಂಗೆ ಮಾಡಿಕೊಡ್ತೀವಿ. ಹೆಂಗಿರುತ್ತೆ ಗೊತ್ತಾ, ಖಾರ ಖಾರವಾಗಿ ಮೂಗಲ್ಲಿ ಕಣ್ಣಲ್ಲಿ ಸುರಿತಾ ಇರ್ತದೆ ಮೆಣಸು.
ಎಲ್ಲ ಕಮ್ಮಿ ಹಾಕಬೇಕು, ಮೆಣಸು ಸ್ವಲ್ಪ ಜಾಸ್ತಿ ಹಾಕಬೇಕು. ಅದಕ್ಕೆ ಮೆಣಸುದು ಗ್ರೇವಿ ಅನ್ನೋದು. ನೋಡಿ, ಹಿಂಗಿರ್ಬೇಕು ಹಿಂಗೆ. ನೋಡಿ, ಎಲ್ಲ ಬೆಂದು ಕಲ್ಸೋಗೈತೆ ಚಿಕನ್ ಎಲ್ಲ. ಸಾಕು, ಇನ್ನು ಬೆನ್ಸಿ ಬಾಯಿ ಸಿಕ್ತೋಯ್ತದೆ ಜಾಸ್ತಿ ಬೇಯಿಸಿದ್ರೆ. ಗೊಜ್ಜೆಲ್ಲ ಚೆನ್ನಾಗಿ ಬೆಂದದೆ, ಗ್ರೇವಿನೂ ಸಾಕು, ಎಲ್ಲ ಗಮ್ಮಂತ ಅದೇ ಎಣ್ಣೆ ಬಿಟ್ಟದೆ ಸಾಕು. ಮಟನ್ ಸಾರು ಮಾಡುವಾಗ ನಳ್ಳಿದು ಒಂದು ಒಗಟೆ ಹೇಳಿದೆ, ಕಮೆಂಟ್ ಮಾಡವ್ರೆ, ಅಗ್ದೋಳ್ನ ಮಡಿಕತ್ತಾನೆ ನುಂಗ್ದೋಳ್ನ ಕಳಿಸ್ಬಿಡ್ತಾನೆ ಅಂತ. ಅದು ಕರೆಕ್ಟ್, ಕಮೆಂಟೆಲ್ಲ ಹಾಕಿರೋದು ಕರೆಕ್ಟು. ಯಾಕೆ ಅಂದರೆ ಅವನಿಗೆ ಭಯ ಆಯಿತು, ಅಯ್ಯೋ ನಳ್ಳಿನೇ ಹಿಂಗೆ ನುಂಗ್ದೋಳು ಇನ್ನು ನನ್ಬಿಟ್ಟಾಳೆ ಅಂದ್ಬಿಟ್ಟು ನುಂಗ್ಬಿಟ್ಟೋಳನ್ನ ಕಳಿಸ್ಬಿಟ್ಟು ಅಗದಿ ನಿಧಾನಕ್ಕೆ ತಿಂದೋಳನ್ನ ಮಡ್ಕತ್ತಾನಂತೆ. ಅದು ಅವರು ಕಮೆಂಟ್ ಮಾಡವ್ರೆ, ಯಾರೋ ಹಳ್ಳಿಯವರೇ ಇರ್ಬೇಕು, ನಮಗೆ ಗೊತ್ತು, ನಮ್ಮ ಕಡೆಯವ್ರು ಹಳ್ಳಿ ಸ್ಟೈಲಲ್ಲಿ ಹೇಳೋರು ಅವರು ಕಮೆಂಟ್ ಮಾಡವ್ರೆ. ನೀವೇ ಇದು ಯಾರಿಗಾರ ಮನೇಲಿ ಮಕ್ಳಿಗೆ ಜ್ವರ ಗಿರ ಬಂದಿದ್ರೆ ಓಡೋಗ್ಬಿಟ್ಟು ದಡ ದಡ ಅಂತ ಒಂದು ಅರ್ಧ ಕೆಜಿ ತೊಗೊಬನ್ನಿ, 100 ರೂಪಾಯಿ ಕೊಟ್ಬಿಟ್ಟು ರೆಡಿ ಚಿಕನು. ಈ ಥರ ಮೆಣಸು, ಬೆಳ್ಳುಳ್ಳಿ, ಶುಂಠಿ ಇವೆಲ್ಲ ಎಣ್ಣೆಲಿ ಹಿಂಗೆ ಹುರ್ಕೊಂಡು ಹೆಚ್ಚಾಗಿ ಈರುಳ್ಳಿ ಹಾಕ್ಕೊಂಡು ಧನಿಯಾ ಪುಡಿ ಹಾಕ್ಬೇಡಿ, ಹೆಚ್ಚಾಗಿ ಜಾಸ್ತಿ ತೆಂಗಿನಕಾಯಿ ಹಾಕ್ಬೇಡಿ. ಈ ಥರ ಗೊಜ್ಜು ಮಾಡಿಬಿಟ್ಟು ಗ್ರೇವಿಯ ರೊಟ್ಟಿಯೋ ಇಲ್ಲ ಮುದ್ದೆನೋ ಬಿಸಿ ಬಿಸಿ ತೆಳ್ಳಗಿಷ್ಟಪ್ಪ ಮುದ್ದೆ ಒಯ್ಯಿರಿ, ನಿಮ್ಮ ಗಂಡಂಗೆ ಕೊಡಿ, ತಟ್ಟೆಗೆ ಇಕ್ಬಿಟ್ಟು ಆ ಗೊಜ್ಜು ಇಟ್ಟು ಉಣ್ತಾಯಿದ್ರೆ ಸೂಪರಾಗಿರುತ್ತೆ. ಉಂಡ್ಬಿಟ್ಟು ಚೆನ್ನಾಗದೆ ಅಂದರೆ ನನಗೆ ಚೆನ್ನಾಗಿತ್ತು ಲಕ್ಷ್ಮಮ್ಮ, ನೀವು ಹೇಳ್ದಂಗೆ ಮೆಣಸು ಗೊಜ್ಜು ಮಾಡಿದ್ದೆ ಚಿಕನ್ ಹಾಕಿ ಅಂದ್ಬಿಟ್ಟು ನಂಗೊಂದು ಕಮೆಂಟ್ ಮಾಡ್ರವ ಹೆಂಗಿತ್ತು ಅಂತ. ಅಂದರೆ ಹುಡುಗರುಗಳು ಮಾಡ್ಕೊಳಕ್ಕಾಗಲ್ಲ ಪಾಪ, ಇಷ್ಟೊಂದೆಲ್ಲ ಹುರ್ದು ಎಣ್ಣೆಲಿ ಅವರೆಲ್ಲ ಆಡಿಸಿ ಪಾಡಿಸಿ ಮಾಡಲ್ರು. ನಾವು ಹೆಂಗಸ್ರುಗಳು ಮಾಡ್ಕೋಬೇಕು ಮನೇಲಿ ಅಷ್ಟೇ, ಚೆನ್ನಾಗಿರುತ್ತೆ. ಮೆಣಸಿನ ಚಿಕನ್ ಗೊಜ್ಜೋ ಗ್ರೇವಿಯೋ ಏನಾದ್ರು ಅಂದ್ಕೊಳ್ಳಿ, ಒಟ್ಟಿನಲ್ಲಿ ನಾನೊಂದು ಮಾಡಿದ್ದೀನಿ, ರೆಡಿ ಇದೆ. ಆದರೆ ಎಣ್ಣೆ ಕಾಣ್ತಾ ಇಲ್ಲ, ತಿನ್ಬೇಕು ಅನ್ನಿಸ್ತಾ ಇಲ್ಲ ಅನ್ಬೇಡಿ, ಅದರಲ್ಲೇ ಮಜಾ ಇರೋದು. ಕಪ್ಪು ಕಸ್ತೂರಿ ಕೆಂಪು ಕಿಸ್ಬಾಯ್ ಅನ್ನಂಗೆ ಇದರಲ್ಲೇ ಮಜಾ ಇರೋದು. ಇದು ಮಾಡಿ ತಿಂದು ನೋಡಿ ಟೇಸ್ಟ್ ಹೆಂಗಿರುತ್ತೆ ಅಂತ ಒಂದು ಕಮೆಂಟ್ ಮಾಡಿ. ಬನ್ನಿ, ರೆಡಿ ಇದೆ.